ಕೊಲೆ ಆರೋಪ ಹೊತ್ತಿರುವ ವ್ಯಕ್ತಿ ಜೊತೆ ಖ್ಯಾತ ನಟ ದರ್ಶನ್ ಕಾಣಿಸಿಕೊಂಡಿದ್ದಾರೆ. ದೂರದ ಥೈಲ್ಯಾಂಡ್ನಲ್ಲಿ ದರ್ಶನ್ ಮರ್ಡರರ್ ಜೊತೆ ಪಾರ್ಟಿ ಮಾಡುತ್ತಿರುವಂತಹ ದೃಶ್ಯ ಇದೀಗ ವೈರಲ್ ಆಗಿದೆ. ತಾನೇ ತೋಡಿದ ಹಳ್ಳಕ್ಕೆ ದಾಸ ಬಿದ್ದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಗೆ ಗಂಡಂತರ ಫಿಕ್ಸ್ ಅನ್ನುವಂಥ ಮಾತುಗಳು ಕೂಡ ಈಗ ಎಲ್ಲೆಡೆ ವ್ಯಕ್ತವಾಗ್ತಿದ್ದಾವೆ. ಮೊದಲು ವಿಲ್ಸನ್ ಗಾರ್ಡನ್ ನಾಗ, ಈಗ ಬಿಪಿನ್ ರೈ ಜೊತೆ ದರ್ಶನ್ ಸಂಬಂಧ ಹೊಂದಿದ್ದಾರೆ ಎನ್ನುವಂಥ ದೃಶ್ಯಗಳು ಕೂಡ ಈಗ ವ್ಯಕ್ತವಾಗ್ತಿದ್ದಾವೆ. 10 ದಿನದೊಳಗೆ ದರ್ಶನ್ ಅಂಧರಾಗೋದು ಗ್ಯಾರಂಟಿ ಎನ್ನುವಂಥ ಮಾತುಗಳು ಕೂಡ ಎಲ್ಲ ಕಡೆ ಕೇಳಿ ಬರ್ತಿದ್ದಾವೆ. ಬಿಪಿನ್ ರೈ ವಿರುದ್ಧ ಕೊಲೆ ಪ್ರಕರಣ ಈಗಾಗಲೇ ದಾಖಲಾಗಿದೆ. ದರ್ಶನ್ ಸಂಪರ್ಕದಲ್ಲಿ ಇನ್ನೆಷ್ಟು ಆರೋಪಿಗಳು ಇದ್ದಾರಪ್ಪ ಅನ್ನುವಂಥ ಮಾತುಗಳು ಈಗ ಚರ್ಚೆಗೆ ಬಂದಿದ್ದಾವೆ. ಥೈಲ್ಯಾಂಡ್ನಲ್ಲಿ ಶೂಟಿಂಗ್ಗೆ ಹೋದ ದಚ್ಚುಗೆ ಬಿಪಿನ್ ಜೊತೆಗೇನು ಕೆಲಸ ಅನ್ನುವಂಥ ಮಾತನ್ನು ಕೂಡ ಈಗ ಕೇಳ್ತಿದ್ದಾರೆ. ಒಟ್ಟಾರೆ ದಚ್ಚು ಮೇಲೆ ಪೊಲೀಸರ ವಿಶೇಷ ಕಣ್ಣು ಈಗ ಕಂಗಾವಲಾಗಿ ಮಾರ್ಪಟ್ಟಿದೆ. ಇದರಿಂದ ಖ್ಯಾತ ಚಿತ್ರನಟ ದರ್ಶನ್ ಯಾವ ರೀತಿ ತಪ್ಪಿಸ್ಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.